ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ನೀವು ಇವತ್ತು ನೋಡ್ತಾ ಇರುವಂಥ ವಿಡಿಯೋ ಬಂದು ನಾವು ಗುರುವಾರದ ದಿನ, ಅದರಲ್ಲೂ ವಿಶೇಷವಾಗಿ ಹಣದ ಸಮಸ್ಯೆ ಜಾಸ್ತಿ ಇದೆ ಅಂತ ಬಯಸ್ತಾ ಇರುವಂಥವ್ರು ವಿಶೇಷವಾಗಿ ನೀವು ಗುರುವಾರದ ಸಮಯದಲ್ಲಿ ನೀವು ಈ ಪೂಜೆನ ಮಾಡ್ಕೊಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ನಾವು ದುಡ್ಡಿಗೆ ತುಂಬಾ ಪರದಾಡ್ತಾ ಇದ್ದೀವಿ, ಯಾವುದೇ ರೀತಿ ನಮಗೆ ದುಡ್ಡು ಹಣಕಾಸು ಅನ್ನೋದು ಯಾವುದೇ ರೀತಿ ಮನೆಯಲ್ಲಿ ಸೇರ್ತಾ ಇಲ್ಲ ಅಂತ ಕೆಲವೊಬ್ಬರು ತುಂಬ ನೊಂದ್ಕೊತಾ ಇರ್ತಾರಲ್ವ, ಅಂಥವ್ರು ಮಹಾಲಕ್ಷ್ಮಿ ಸಾನ್ನಿಧ್ಯ ಅನ್ನೋದು ಸದಾ ಮನೆಯಲ್ಲಿರಬೇಕು. ಯಾವುದೋ ಒಂದು ರೂಪದಲ್ಲಿ ಹಣ ನಿಮ್ಮನ್ನು ಪ್ರತಿದಿನ ಕೈ ಸೇರ್ತಾ ಇರಬೇಕು ಅಂತಂದರೆ ಖಂಡಿತವಾಗ್ಲೂ ನೀವು ಏಳು ದಿನಗಳ ಕಾಲ ಮಾಡುವಂಥ ಇದು ಒಂದು ವಿಶೇಷವಾದ ಪೂಜಾ ಅನುಷ್ಠಾನನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಯಾವ ಉದ್ದೇಶಕ್ಕೆ ಅಂದರೆ ಸ್ನೇಹಿತರೆ, ವಿಶೇಷವಾಗಿ ನಮ್ಮ ಮನೆಯಲ್ಲಿ ದಾರಿದ್ರ್ಯತನ ಅನ್ನೋದು ಜಾಸ್ತಿ ಇದ್ದರೆ ಅದು ಹೋಗಲಾಡಿಸೋದಕ್ಕೆ ಇದೊಂದು ವಿಶಿಷ್ಟವಾದ ನವಧಾನ್ಯಗಳಿಂದ ಮಾಡುವಂಥ ವಿಶೇಷವಾದ ಪೂಜಾ ಸಂಕಲ್ಪ ಆಗಿರುತ್ತೆ. ಅದರಲ್ಲೂ ವಿಶೇಷವಾಗಿ ನೀವು ಯಾವತ್ತಿಂದ ಪ್ರಾರಂಭ ಮಾಡಬೇಕು ಅಂದರೆ ಏಳು ಗುರು ಅಂದರೆ ಗುರುವಾರದಿಂದ ಪ್ರಾರಂಭ ಮಾಡಿ ಮತ್ತೆ ಇನ್ನೊಂದು ಗುರುವಾರದ ತನಕ ಇದನ್ನು ಮಾಡಬೇಕಾಗುತ್ತೆ. ಅದರಲ್ಲೂ ಇದನ್ನು ಮಾಡಬೇಕು ಅಂದರೆ ನೋಡಿ, ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ನಾನು ತೆಂಗಿನಕಾಯಿನ ಬಳಸ್ಕೊಂಡಿದ್ದೀನಿ ಮತ್ತು ಇಲ್ಲಿ ಮಣ್ಣಿನ ದೀಪನ ಕೂಡ ಬಳಸ್ಕೊಂಡಿದ್ದೀನಿ. ಅದನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಒಂದು ಮಣೆ ಮೇಲೆ ಅಂದರೆ ಒಂದು ಟೇಬಲ್ ಮೇಲೆ ಅಥವಾ ದೇವರ ಮನೆಯಲ್ಲಿ ನೀವು ವಿಶೇಷವಾಗಿ ಒಂದು ಮಣೆನ ಹಾಸಿ ಅದರ ಮೇಲೆ ನೀವು ಒಂದು ತಾಮ್ರದ ತಟ್ಟೆನ ಹಾಕಬೇಕಾಗುತ್ತೆ. ಆ ತಾಮ್ರದ ತಟ್ಟೆಯ ಮೇಲೆ ನೀವು ವಿಶೇಷವಾಗಿ ಅರಳಿ ಮರದ ಎಲೆಗಳನ್ನು ನೀವು ತಂದು ಆ ತಟ್ಟೆ ಇರುತ್ತಲ್ಲ, ಆ ತಟ್ಟೆ ಮೇಲೆ ನೀವು ಅಕ್ಕಿನ ಹಾಕಿ ಅದ್ರ ಮೇಲೆ ನೀವು ಅರಳಿ ಎಲೆಗಳನ್ನು ನೀವು ಹಾಕಬೇಕಾಗುತ್ತೆ. ಅದಾದಮೇಲೆ ನೀವು ಒಂದು ಮಣ್ಣಿನ ಆ ತಟ್ಟೆನ ನೀವು ತಗೊಂಡು ಅದ್ರ ಮೇಲೆ ವಿಶೇಷವಾಗಿ ಅಕ್ಕಿನ ಹಾಕಬೇಕಾಗುತ್ತೆ. ಆ ಅಕ್ಕಿನ ಹಾಕಿದ ಮೇಲೆ ನೀವು ಎಳ್ನೀರು ಇರುತ್ತಲ್ಲ ತೆಂಗಿನಕಾಯಿದು, ಆ ಎಳ್ನೀರನ್ನು ನೀವು ಅದು ಎಳ್ನೀರನ್ನ ನೀವು ಬಸ್ದು ಬಿಡಬೇಕು. ಬಸ್ದು ಬಿಟ್ಟು ಅದನ್ನು ಬೇರೆ ಕಡೆಗೆ ನೀವು ಕುಡಿಯೋಕ್ಕೆ ಇಟ್ಕೊಂಡು ಆ ತೆಂಗಿನಕಾಯಿನ ಒಳಗಡೆ ನೀವು ಶುದ್ಧವಾದದ್ದು ನೀರನ್ನು ಹಾಕಬೇಕಾಗುತ್ತೆ. ಆ ನೀರನ್ನು ತುಂಬಿಸಿದ ನಂತರ ನೀವು ಏನು ಮಾಡಬೇಕು ಅಂದರೆ, ನವಧಾನ್ಯಗಳು ಅಂದರೆ ಒಂಬತ್ತು ಥರದ ನವಧಾನ್ಯಗಳಿರುತ್ತಲ್ಲ, ಆ ನವಧಾನ್ಯಗಳನ್ನು ನೀವು ಆ ಚಮ್ ಅಂದರೆ ಆ ತೆಂಗಿನ ಕಾಯಿ ಒಳಗಡೆಗೆ ನೀವು ಎಳ್ನೀರಿನ ಬುಗುಡಿ ಇರುತ್ತಲ್ಲ ಅದ್ರ ಒಳಗಡೆಗೆ ನೀವು ಆ ನವಧಾನ್ಯಗಳನ್ನು ನೀವು ಪೂರ್ತಿಯಾಗಿ ತುಂಬಬೇಕಾಗುತ್ತೆ. ಅದು ಎಷ್ಟು ಹಿಡಿಯುತ್ತೋ ಅಷ್ಟು. ಆಮೇಲೆ ಶುದ್ಧವಾದದ್ದು ಆ ನೀರು ನಿಮಗೆ ಮುಕ್ಕಾಲು ಭಾಗ ನೀರಿರೋ ಥರ ನೋಡಿಕೊಂಡು ಆ ನವಧಾನ್ಯಗಳು ಅದಕ್ಕೆ ಹೊಂದ್ಕೊಳ್ಳೋ ರೀತಿಯೇ ನೀವು ನೀರನ್ನು ತುಂಬಬೇಕಾಗುತ್ತೆ. ತುಂಬಿದ ನಂತರ ನೀವು ಅದ್ರ ಮೇಲೆ ನೀವು ಒಂದು ಅರಳಿ ಎಲೆನ ನೀವು ಹಾಕಿ ಅದರ ಮೇಲೆ ನೀವು ದೀಪನ ಇಡಬೇಕಾಗುತ್ತೆ. ಅದು ಮಣ್ಣಿನ ದೀಪ ಆಗಬೇಕಾಗುತ್ತೆ. ಆ ದೀಪದ ಮೇಲೆ ನೀವು ವಿಶೇಷವಾಗಿ ನೀವು ಮೂರು ಎಳೆಯ ಬತ್ತಿಗಳನ್ನು ಹಾಕಿ ದೀಪ ಹಚ್ಚಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ತುಪ್ಪನ ಹಾಕಿನೇ ನೀವು ದೀಪ ಹಚ್ಚಬೇಕಾಗುತ್ತೆ. ನೋಡಿ, ಈ ರೀತಿ ನೀವು ಪೂಜೆಗೆ ಸಿದ್ಧತೆನ ನೀವು ಮಾಡ್ಕೊಬೇಕು. ಅದಾದಮೇಲೆ ನೀವು ಇದನ್ನು ಈ ಗುರುವಾರ ಮಾಡಿದ್ರೆ ಮತ್ತೆ ಇನ್ನೊಂದು ಗುರುವಾರ ತನಕ ಯಾವುದೇ ಕಾರಣಕ್ಕೂ ನೀವು ಕದಲಿಸಬಾರ್ದು. ಅದರಲ್ಲೂ ವಿಶೇಷವಾಗಿ ನೀವು ಆ ತೆಂಗಿನ ಕಾಯಿ ಮೇಲೆ ಹಚ್ಚಿರೋಂಥ ದೀಪ ಇರುತ್ತಲ್ಲ, ಆ ದೀಪ ಅಂತೂ ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಒಂದು ನಿಮಿಷ ಕೂಡ ಅದು ಅಳ್ಳಾಡ್ಸೋದಾಗಿರಲಿ ಕದಲಿಸೋದಾಗಿರಲಿ ಆ ರೀತಿ ಮಾಡಬಾರ್ದು. ಇದು ಅಖಂಡ ದೀಪ ಅಂತಲೇ ಅನ್ಬೋದು. ಯಾಕಂದರೆ ನಿಮ್ಮ ಮನೆಯಲ್ಲಿ ಸ್ಥಿರವಾಗಿ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಬಂದು ಶಾಶ್ವತವಾಗಿ ನೆಲೆಸಬೇಕು ಅಂತ ಬಯಸೋ ಅಂಥವ್ರು ಅಖಂಡ ದೀಪನ ನೀವು ಈ ತೆಂಗಿನಕಾಯಿ ಎಳ್ನೀರಿನ ದೀಪದ ಅಂದರೆ ತೆಂಗಿನಕಾಯಿ ಎಳ್ನೀರು ಇರುತ್ತಲ್ಲ ಅದರ ಮೇಲೆ ನೀವು ಹಚ್ಚುವಂಥದ್ದೇ ಈ ಅಖಂಡ ದೀಪ ಆಗಿರುತ್ತೆ. ಅದರಲ್ಲೂ ನವಧಾನ್ಯಗಳನ್ನು ನಾವು ಬಳಸ್ಕೊಂಡು ಮಾಡೋವಂಥ ವಿಶೇಷವಾದ ಪೂಜಾ ಸಂಕಲ್ಪ ಆಗಿರುತ್ತೆ. ಇದಾದಮೇಲೆ ನೀವು ಏಳು ದಿನಗಳ ನಂತರ ನೀವು ಇದನ್ನು ಪ್ರತಿದಿನ ದೀಪ ಹಚ್ಚುವಾಗ ಮಾತ್ರ ನೀವು ಆ ಬತ್ತಿಗಳು ಒಂದು ಸ್ವಲ್ಪ ಮುಂದಕ್ಕೆ ಹಾಕಿ ಹೊಸ ಬತ್ತಿಗಳನ್ನು ಹಾಕಿ ನೀವು ದೀಪ ಹಚ್ಬೋದೇ ಹೊರತು ಕದಲಿಸ್ಬಾರ್ದು. ನೀವು ಕದಲಿಸಿದ್ರೆ ಮನೆಯಲ್ಲಿ ಕೂತ್ಕೊಂಡಿರೋ ಅಂಥ ಮಹಾಲಕ್ಷ್ಮಿ ಹೊರಟೋಗ್ತಾರೆ. ಅಂದರೆ ಕದಲಿಸ್ಬಾರ್ದು. ಯಾಕಂದರೆ ಯಾವುದೇ ಒಂದು ಕಳಸನ ನಾವು ಪ್ರತಿಷ್ಠಾಪನೆ ಮಾಡಿ ಆಹ್ವಾನ ಮಾಡಿ ನಾವು ಕರೆದಾಗ ದೇವತೆಗಳನ್ನು, ಅವಾಗ ದೇವತೆಗಳು ಕೂತಿರ್ತಾರೆ. ಅಂಥ ದೇವತೆಗಳನ್ನು ನಾವು ಅಲ್ಲಿ ಅಖಂಡ ದೀಪನ ನಾವು ಅಳ್ಳಾಡ್ಸೋದಾಗಲಿ ಕದಲಿಸೋದಾಗಲಿ ಅದೆಲ್ಲ ನೀವು ಮಾಡಿಕೊಂಡಾಗ ಅದು ಭಿನ್ನ ಆದಂಗೆ ಆಗ್ಬಿಡುತ್ತೆ, ಆ ರೀತಿ ಇರುತ್ತೆ. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ ನಿಮ್ಮ ಕುಲದೇವರು ಅಂದರೆ ಇಷ್ಟ ದೇವ್ರನ್ನ ನೀವು ಗಣಪತಿಗೆ ಮೊದಲು ಪ್ರಾರ್ಥನೆ ಮಾಡಬೇಕು. ಗಣಪತಿಗೆ ವಿಶೇಷವಾಗಿ ನೀವು ನೈವೇದ್ಯಕ್ಕೆ ನೀವು ಬಾಳೆಹಣ್ಣಾದ್ರೂ ಇಡಲೇಬೇಕು. ಆಮೇಲೆ ನೀವು ತಾಂಬೂಲನ ಇಡಬೇಕು. ವಿಶೇಷವಾಗಿ ಗರ್ಕೆನ ಇಪ್ಪತ್ತೊಂದು ಗರ್ಕೆನ ತಗೊಂಬಂದು ನೀವು ಬಾಳೆಹಣ್ಣಿನ ಮೇಲೆ ಇಟ್ಟು, ಗರಿಕೆನ ಇಟ್ಟು, ತಾಂಬೂಲನ ಇಟ್ಟು, ದಕ್ಷಿಣೆ ಇಟ್ಟು ನೀವು ನಿಮ್ಮ ನಕ್ಷತ್ರ, ಗೋತ್ರ, ನಿಮ್ಮ ಮನೆಯಲ್ಲಿರುವಂಥ ಪ್ರತಿಯೊಬ್ಬ ಸದಸ್ಯರ ಹೆಸರನ್ನೆಲ್ಲ ಹೇಳಿ ಸಂಕಲ್ಪ ಮಾಡಿಕೊಂಡು ನೀವು ಪೂಜೆ ಮಾಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ನೀವು ಲಕ್ಷ್ಮೀ ನಾರಾಯಣರು ಅಂತ ಫೋಟೋನಾದರೂ ಇಡ್ಬೋದು, ಇಲ್ಲಾಂದರೆ ವಿಗ್ರಹ ಇಡ್ಬೋದು. ನಾನು ವಿಗ್ರಹ ಇಟ್ಟಿದ್ದೀನಿ. ನಮ್ಮ ಮನೆಯಲ್ಲಿ ವಿಗ್ರಹ ಇರೋದ್ರಿಂದ ನಾನು ಎಲ್ಲ ಪೂಜೆಗೂ ವಿಗ್ರಹ ಇಟ್ಕೊತೀನಿ. ಯಾವ್ಯಾವ ಪೂಜೆಗೆ ಯಾವ್ಯಾವ ವಿಗ್ರಹ ಬೇಕೋ ಅದನ್ನು ನಾನು ಇಟ್ಕೊತೀನಿ. ಅದಕ್ಕೋಸ್ಕರ ನೀವು ಮಹಾಲಕ್ಷ್ಮಿ ಫೋಟೋನ ಇಟ್ಟು, ನಾರಾಯಣನ ಸಮೇತ ಇರೋಂಥ ಫೋಟೋನ ಇಟ್ಟು ನೀವು ಪೂಜೆ ಮಾಡಬೇಕಾಗುತ್ತೆ ಸ್ನೇಹಿತರೆ. ತುಂಬಾ ವಿಶೇಷವಾದದ್ದು. ನಿಜವಾಗ್ಲೂ ನಮಗೆ ದುಡ್ಡು ಕಾಸು ಒದಗ್ತಾ ಇಲ್ಲ ಒದಗ್ತಾ ಇಲ್ಲ ಅಂತಿರಲ್ಲ, ಖಂಡಿತವಾಗ್ಲೂ ಇದೊಂದನ್ನ ಒಮ್ಮೆ ಒಂದು ಸಾರಿ ಮಾಡ್ಕೊಳ್ಳಿ. ಅಕಸ್ಮಾತ್ ನೀವು ವಿಡಿಯೋ ನೋಡೋದು ಈ ಗುರುವಾರ ನೋಡಿದರೆ ಯಾವ ಗುರುವಾರನಾದರೂ ಮಾಡ್ಕೊಬೋದು. ಅದರಲ್ಲೂ ನಾನು ಯಾಕೆ ನಾಳೆ ಹೇಳ್ತಿದ್ದೀನಿ ಅಂದರೆ, ಇವಾಗ ಮಾರ್ಗಶಿರ ಮಾಸದ ಗುರುವಾರ ಇರೋದ್ರಿಂದ ಖಂಡಿತವಾಗ್ಲೂ ನೀವು ಈ ಗುರುವಾರ ಮಾಡ್ಕೊಂಡಿದ್ದೆ ಆದರೆ, ಲಾಸ್ಟು ಮಾರ್ಗಶಿರ ಮಾಸದ ಗುರುವಾರ ಆಗಿರೋದ್ರಿಂದ, ಅದ್ರ ಜೊತೆಗೆ ಧನುರ್ಮಾಸ ಕೂಡ ಇರೋದ್ರಿಂದ ನೀವು ಇದನ್ನು ಮಾಡ್ಕೊಳ್ಳೋದ್ರಿಂದ ತುಂಬಾ ಅನುಕೂಲ ಆಗುತ್ತೆ. ಯಾಕಂದರೆ ವಿಷ್ಣು ಸಮೇತ ಮಹಾಲಕ್ಷ್ಮಿ ಸಾನ್ನಿಧ್ಯ ಅನ್ನೋದು ತುಂಬಾ ಚೆನ್ನಾಗಿ ಒಳ್ಳೆಯ ನಕ್ಷತ್ರದಲ್ಲಿ ಮಾಡಿದಾಗ ನಮ್ಮ ಮನೆಗೆ ಲಕ್ಷ್ಮೀ ಸಾನ್ನಿಧ್ಯ ಅನ್ನೋದು ಪ್ರಾಪ್ತಿ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾನು ನಿಮಗೆ ಈ ವಿಡಿಯೋನ ತೋರಿಸ್ತಾ ಇದ್ದೀನಿ. ಅದರಲ್ಲೂ ನೀವು ವಿಶೇಷವಾಗಿ ನೀವು ತೆಂಗಿನಕಾಯಿದು ಎಳ್ನೀರು ನೀವು ತರುವಾಗ ನೀವು ಒಂದು ಸ್ವಲ್ಪನೇ ನೋಡಿಕೊಂಡು ಚೆನ್ನಾಗಿರೋದನ್ನ ನೀವು ಆಯ್ಕೆ ಮಾಡ್ಕೊಬೇಕಾಗುತ್ತೆ. ನೋಡಿ, ನಾನು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿ ನಿಮಗೆ ಹೆಂಗೆ ಅನಿಸುತ್ತೋ ಹಂಗೆ ಅಲಂಕಾರನ ಚೆನ್ನಾಗಿ ಮಾಡಿ, ನಾನಾ ರೀತಿಯ ಹೂಗಳಿಂದ ಅಲಂಕಾರ ಮಾಡಿ. ಆದರೆ ಯಾವುದೇ ಕಾರಣಕ್ಕೂ ನೀವು ಅಕ್ಕಿನ ಬದಲಾಯಿಸೋದಿರ್ಬೋದು, ಆ ತಟ್ಟೆನ ಕದಲಿಸೋದಿರ್ಬೋದು, ಆ ರೀತಿ ಮಾಡಬಾರ್ದು. ಅಲ್ಲಿ ನೀವು ದೇವರ ಮುಂದೆ ನೀವು ನಿಮ್ಮ ಮನೆಯಲ್ಲಿ ಜಾಗ ಇದ್ದರೆ ವಿಶೇಷವಾಗಿ ಲಕ್ಷ್ಮಿಯ ಮುಂದೆ ವಿಶೇಷವಾದ ರಂಗೋಲೆಗಳನ್ನೆಲ್ಲ ನೀವು ಹಾಕ್ಬೋದು. ವಿಷ್ಣು ಪಾದ ಹಾಕ್ಬೋದು, ಲಕ್ಷ್ಮೀ ಪಾದಗಳು ಹಾಕ್ಬೋದು, ನಂದಿನ ಹಾಕ್ಬೋದು, ಹಸು ಕರುನ ಹಾಕ್ಬೋದು, ಮತ್ತು ನೀವು ಶ್ರೀಚಕ್ರಗಳನ್ನು ಹಾಕ್ಬೋದು. ಆ ರೀತಿ ರಂಗೋಲಿಗಳನ್ನೆಲ್ಲ ಬಿಡಿಸಿ ಅಲಂಕಾರ ಮಾಡೋದ್ರಿಂದ ಖಂಡಿತವಾಗ್ಲೂ ಲಕ್ಷ್ಮೀ ಸಾನ್ನಿಧ್ಯ ಪ್ರಾಪ್ತಿ ಆಗುತ್ತೆ.